ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಕತ್ತಿಗೆ ಮಾಸ್ಟರ್ ಸ್ಟ್ರೋಕ್ ಕೊಡಕ್ಕೆ ಮುಂದಾದ್ರ ಜೋಡೆತ್ತು. ಬೆಳಗಾವಿ ರಾಜಕಾರಣದಲ್ಲಿ ಡಿಸಿಸಿ ಬ್ಯಾಂಕ್ ಚುನಾವಣೆ ಬಿರುಗಾಳಿ. ಹುಕ್ಕೇರಿ ಮತಕ್ಷೇತ್ರದಿಂದ ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ಕತ್ತಿ ವಿರುದ್ಧ ಕಣಕ್ಕಿಳಿಸ್ತಾರ ಹಿರಿಯ ಲಿಂಗಾಯತ ಮುಖಂಡನ್ನ. ಡಿಸಿಸಿ ಬ್ಯಾಂಕ್ಗೆ ಲಿಂಗಾಯತರೇ ಅಧ್ಯಕ್ಷ ಎಂದ ಟ್ರಂಪ್ ಕಾರ್ಡ್ ಉಳಿಸಿದ ಬಾಲಚಂದ್ರ ಜಾರಕಿಹೊಳಿ.
ಕಂಕನವಾಡಿಯಲ್ಲಿ 28 ಕ್ಷೇತ್ರ ಅಂದ್ರೆ PKPS ಅದಾವ್ರಿ. ಇಲ್ಲೆಲ್ಲ ನಾವು ರಾಜೇಂದ್ರ ಪಾಟೀಲ್ ಎಲ್ಲ ಹಿರಿಯರ ಜೊತೆ ಮಾತಾಡ್ತಾ ಇದ್ದೀವಿ. ಸೊ ಅಂದ್ರೆ ಈ ಸಲ ಚುನಾವಣೆ ಮಾಡ್ಸೋನು, ರಿಸಲ್ಟ್ ಏನೇ ಆಗಲಿ ಚುನಾವಣೆ ಆಗಲಿ. ಯಾಕಂದ್ರೆ ಅಂತಂದ್ರೆ ಅದಕ್ಕೆ ನೋಡಿ ಯೋಗ್ಯ ಒಳ್ಳೆ ಕ್ಯಾಂಡಿಡೇಟ್ ಹಾಕಿ ಡಿಸಿಸಿ ಬ್ಯಾಂಕ್ ಚುನಾವಣೆ ಅಂದ್ರೆ ಇದು ಒಂದು MLA election ಆದಂಗ ಆಗ್ತೈತೆ. ಯಾಕಂದ್ರೆ ಎಲ್ಲರಿಗೂ ಮತದಾನ ಆಗ್ತಿರ್ತೈತೆ. ಅದಕ್ಕೆ ನೀವೆಲ್ಲ ರೆಡಿ ಆಗಬೇಕು. ಗಾಡಿ ಘೋಡ ಎಲ್ಲ ನಮ್ದಿರ್ತೈತಿ. ನೀವು ನಾಳೆ ಎಲೆಕ್ಷನ್ ಅದ ಅಂದ್ರೆ ಇದು ಒಂದು MLA election ಆದಂಗ ಆಗ್ತೈತೆ. ಯಾಕಂದ್ರೆ ಎಲ್ಲರಿಗೂ ಮತದಾನ ಆಗ್ತಿರ್ತೈತೆ. ಅದಕ್ಕೆ ನೀವೆಲ್ಲ ರೆಡಿ ಆಗಬೇಕು. ಗಾಡಿ ಘೋಡ ಎಲ್ಲ ನಮ್ದಿರ್ತೈತಿ. ನೀವು ನಾಳೆ ಎಲೆಕ್ಷನ್ ಅದ.
ಜಿದ್ದಾಜಿದ್ದಿಗೆ ಬಿದ್ದ ಕತ್ತಿ ಪಾಟೀಲ್ ವರ್ಸಸ್ ಜೊಲ್ಲೆ ಜಾರಕಿಹೊಳಿ. ಗಾಡಿ ಗೋಡ ಹಣ ನಮ್ಮದು ಎಂದ ಶಾಸಕ ಬಾಲಚಂದ್ರ ಜಾರಕಿಹೊಳಿ. 30 ವರ್ಷ ಕತ್ತಿ ಆಡಳಿತ ನಡೆಸಿದ್ದಾರೆ, ನಮಗೂ ಒಂದು 5 ವರ್ಷ ಚಾನ್ಸ್ ಕೊಡಿ, ಸುಧಾರಿಸ್ತೀವಿ ಎಂದ ಜಾರಕಿಹೊಳಿ ಜೊಲ್ಲೆ. ಜಾರಕಿಹೊಳಿ ಕತ್ತಿ ಕಾಳಗ ವೋಟ್ ಬ್ಯಾಂಕ್ ಗಟ್ಟಿಗೊಳಿಸುವ ತಂತ್ರಗಾರಿಕೆ.
ಭಾಳ ಕಿರಿಕಿರಿ ಆಗ್ತೈತೆ. ಏನ್ ಅಂಜಬೇಡ್ರಿ ಅಣ್ಣ ಸರ್ ಬಗ್ಗೆ, ನಾವು ಇಲ್ಲೇ ಇರ್ತೀವಿ. ಬೇಕಾದ್ರೆ ಇಬ್ರು ಕೂಡ ನೀವೆಲ್ಲ ಹ್ಞೂ ಅಂದ್ರೆ ಒಂದು ಸಂಕೇಶ್ವರದಾಗ ಆಫೀಸ್ ತೆಗಿತೀವಿ. ನೀವೆಲ್ಲ ಹ್ಞೂ ಅಂದ್ರೆ ತೆಗಿತೀವಿ. ಏನ್ ಅಂಜಾಕ್ ಹೋಗ್ಬೇಡ್ರಿ. ಪೊಲೀಸರು ಅದೆಲ್ಲ ನಾವು ಇರ್ತೀವಿ. ಅದಕ್ಕೆ ಮಾಡೋ ನಾವು ಇಟ್ಟು ಯಾರು ಹೋಗ್ಬಾರ್ದಿತ್ತು, ಈಗ ಅನಿವಾರ್ಯ ಇದೆ. ಇದ್ರ ಜೊತೆಗೆ ಇನ್ನೊಂದು ವಿಷಯ ಹೇಳೋದು ಬಂದು ಈಗ ಹೇಳ್ಬಿಡ್ತೇನೆ. ಸುಮಾರು 26 ವರ್ಷದಿಂದ ನಿಮ್ಮ ಹುಕ್ಕೇರಿ ತಾಲೂಕಲ್ಲಿ ಡಿಸಿಸಿ ಬ್ಯಾಂಕ್ ಒಟ್ಟೆ ಎಲೆಕ್ಷನ್ ಆಗಿಲ್ಲ, 26 ವರ್ಷ ಆತು. ಒಟ್ಟೆ ಆ ಸೊಸೈಟಿ ಸೆಕ್ರೆಟರಿ ಇದಾನು, ಚೇರ್ಮನ್ ಇಲ್ಲದನು, ಮೆಂಬರ್ ಇಲ್ಲ, ಯಾರು ಮಾಹಿತಿ ಕೂಡ ಹೋಗಿ ಹೌದಾ 20 ವರ್ಷ ಆಗಿಲ್ಲ. ನೀವೆಲ್ಲರೂ ಹ್ಞೂ ಅಂತ ಆಶೀರ್ವಾದ ಮಾಡ್ರೆ ಡಿಸಿಸಿ ಬ್ಯಾಂಕ್ ಒಂದು ಕ್ಯಾಂಡಿಡೇಟ್ ಹಾಕ್ತು, ಗೆಲ್ಲಿ ಬೇಕಾದ್ರೆ ಸೋಲ್ಲಿ, ನೀವು ಹ್ಞೂ ಅಂದ್ರೆ ಅದನ್ನು ಒಂದು ಡಿಸಿಸಿ ಬ್ಯಾಂಕ್ ಒಬ್ಬನ ಅದೇ ಯಾರ ಅಭ್ಯರ್ಥಿ ಒಳ್ಳೆ ಅವ್ನು ನಿಲ್ಲಿಸ್ತವ್ರೆ, ನಿಲ್ಲಿಸ್ತಂದ್ರೆ ಗೆಲ್ಬೇಕಂತಿಲ್ಲ, ಚುನಾವಣೆ ಆಗಲ್ರಿ. ಅದಕ್ಕೆ ಸೊಸೈಟಿಗೆ ಹೋಗಿ ಅವರು ಭೇಟಿಯಾಗಲಿ, ಕೈ ಮುಗಿಲಿ. ಅದಕ್ಕೆ ನಾವು ಅದನ್ನು ಅಂದ್ರೆ ಈ ಬ್ಯಾಂಕ್ ಚರ್ಚೆ ಮಾಡತ್ತೀವಿ. ಅದಕ್ಕೆ ಆಗಸ್ಟ್ 10 ನಂತರ ಡಿಸಿಸಿ ಬ್ಯಾಂಕ್ ಸಂಬಂಧಪಟ್ಟ ಒಂದು ಮೀಟಿಂಗ್ ಮಾಡಿ ಒಟ್ಟು ಈ ಸಲ ಹುಕ್ಕೇರಿ ತಾಲೂಕು ಡಿಸಿಸಿ ಬ್ಯಾಂಕ್ ಎಲೆಕ್ಷನ್ ಮಾಡಿ ಗೆಲ್ಲುವುದು ಸೋಲುವುದು ಅದು ನಮ್ಮ ಹಣೆಬರ, ನಿಮ್ಮ ಆಶೀರ್ವಾದ. ಅದಕ್ಕೆ ಇದು ಸಲ ಈ ತಾಲೂಕಿನಿಂದ ಡಿಸಿಸಿ ಬ್ಯಾಂಕ್ ಚುನಾವಣೆ ಅಣ್ಣ ಸಾಹೇಬ್ ನಾವು ಮಾಡಿಸ್ತೇವೆ. ಈ ವೇದಿಕೆ ಮುಖಾಂತರ ನಮ್ಗೆ ಇದೊಂದು ವಿಷಯ ಹೇಳಬೇಕಾಯ್ತು. ಅದಕ್ಕೆ ಇವತ್ತಿನ ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಸಹಕಾರ ಕೊಟ್ಟಂತ ಇಲ್ಲಿ ನೆರವೇರಿದಂಥ ಸಮಸ್ತ ಎಲ್ಲ ಗುರು ನಮ್ಮಲ್ಲಿ ವಿನಂತಿ ಮಾಡ್ಕೊತೀವಿ. ಅದ್ರ ಜೊತೆಗೆ ಅಣ್ಣ ಸಾಹೇಬ್ ಜೊಲ್ಲೆ ಅವ್ರು, ಯಾಕಂದ್ರೆ ಸಂಕೇಶ್ವರ ಶುಗರ್ ಫ್ಯಾಕ್ಟ್ರಿಗೆ ಅವ್ರ ಪಾಪ ಕಣ್ಣು ಮುಚ್ಚಿ ಯಾರು ಮಾಡಿದ್ರು 100 ಕೋಟಿ ರೂಪಾಯಿ ಹಾಕಿಬಿಟ್ರು ಅವ್ರು. 100 ಕೋಟಿ ಅಂದ್ರೆ ಒಳ್ಳೇದಾಗ ಫ್ಯಾಕ್ಟ್ರಿ ಅಂತ ಹೇಳಿ ಈಗ 100 ಕೋಟಿ ಹಾಕಿ ಇನ್ನೂ 300 ಕೋಟಿ ರೂಪಾಯಿ ಹಾಕಕ್ಕೆ ತಯಾರಿದ್ರು ಅವ್ರು ಶುಗರ್ ಫ್ಯಾಕ್ಟ್ರಿಗೆ. ಆ ಇಡೀ ಒಂದು ಅಗದಿ ಒಳ್ಳೆ ಫ್ಯಾಕ್ಟ್ರಿ ಬಂದ, ಯಾಕಂದ್ರೆ ಅಪ್ಪನಗೌಡ ಕಟ್ಟಿದಂಥ ಫ್ಯಾಕ್ಟ್ರಿ ಮುಳುಗಬಾರ್ದು, ಹೋಗಬಾರ್ದು ಅಂತ ಹೇಳಿ ಇನ್ನೂ 3 ಕೋಟಿ 300 ಕೋಟಿ ಹಾಕಕ್ಕೆ ತಯಾರಿದ್ದಾಗ ಕೆಲವೊಂದು ಆಡಳಿತ ಮಂಡಳಿ ಸದಸ್ಯರು ಹೆಂಗ್ ಮಾಡಿರಲ್ಲ ನೀವು ನೋಡ್ರಿ. ಅದಕ್ಕೆ ಡೈರೆಕ್ಟರ್ಗಳಲ್ಲಿ ಹೆಂಗ್ ಅದಾರ ಅಂದ್ರೆ ಒಂದು ವಾರ ಬಿಟ್ಟು ಮತ್ತೆ ನಮ್ಮ ಕಡೆ ಬಂದ್ರೆ ಮತ್ತೆ ಆಶೆ ಪಡಬೇಡ ಅವ್ರು. ಈಗ ಅಲ್ಲಿ ಅದಾರ ಡೈರೆಕ್ಟರ್ಗಳು, ಮತ್ತೊಂದು ವಾರ ಮತ್ತೆ ಈ ಕಡೆ ಬಂದ್ರೆ ಅವ್ರೆಲ್ಲರೂ ಈಗ ಏಳು ಮಂದಿ ಜಗಳ ಅದಕ್ಕೆ ಹೇಳಕ್ ಆಗೋದಿಲ್ಲ. ಅದಕ್ಕೆ ಮೀಡಿಯಾದಾಗ ಒಂದು ಹಬ್ಬ ಇದ್ದಂಗೆ ಒಂದು ಆ ಕಡೆ ಹೋಗೋದು ಈ ಕಡೆ ಹೋಗೋದು, ಬಾಲ್ ಆಗಲಿ ಒಂದು ಬ್ಯಾಟ್ ಇರ್ಬೋದು ಅಂತ ಹೇಳಿ ಹಂಗೆ ಚಾಲು ಇದೆ. ಅದಕ್ಕೆ ಒಂದು ವಾರದಾಗ ಬಂದ್ರು ಆಸೆ ಪಡಂಗಿಲ್ಲ ಅವ್ರು, ಮತ್ತೆ ಯಾವಾಗ ಹೇಳ್ತಾರೆ ಗೊತ್ತಿಲ್ಲ. ಅದಕ್ಕೆ ಆದ್ರೂ ನಾವು ಏನು ಅನ್ನ ಸಾಹೇಬ್ ಆಯ್ತಪ್ಪ, ನೀವು ನಾವು ಬಿಟ್ಟು ಹೊಂಟಿದ್ರಿ, ಆ ಫ್ಯಾಕ್ಟ್ರಿ ಮಾತ್ರ ಹಾಳು ಮಾಡಬೇಡ್ರಿ, ಆ ಫ್ಯಾಕ್ಟ್ರಿ ಉಳಿಸ್ರಿ, ಬೆಳೆಸ್ರಿ, ರೈತರ ಫ್ಯಾಕ್ಟ್ರಿ ಐತೆ ನಾವು ಅವ್ರ ಆಶೀರ್ವಾದ ಮಾಡಿ ಕಳಿಸಿದ್ವಿ. ಅದಕ್ಕೆ ಈ ವಿದ್ಯುತ್ ಸಹಕಾರ ಚುನಾವಣೆಯಲ್ಲಿ ತಾವೆಲ್ಲರೂ ನಮ್ಮ ಇದೇನು ದಿವಂಗತ ಅಪ್ಪನಗೌಡ ಪಾಟೀಲ್ ಹೆಸರು ಮ್ಯಾಗ ಪ್ಯಾನೆಲ್ ಮಾಡ್ತಾ ಇದ್ವಿ, ಆ ಪ್ಯಾನೆಲ್ಗೆ ತಾವು ಆಶೀರ್ವಾದ ಮಾಡಬೇಕು, ಗೆಲ್ಲಿಸ್ಬೇಕು, ನಿಮ್ಮೆಲ್ಲರ ಸೇವಾ ಮಾಡಕ್ಕೆ ಅವಕಾಶ ಮಾಡಿ ಕೊಡಬೇಕಂತೇಳಿ ಕಳಕಳಿಯಿಂದ ವಿನಂತಿ ಮಾಡ್ಕೊಂಡು ಇವತ್ತು ಸಂಕೇಶ್ವರದಲ್ಲಿ ಅಂದ್ರೆ ಇದು ಒಂದು MLA election ಆದಂಗ ಆಗ್ತೈತೆ. ಯಾಕಂದ್ರೆ ಎಲ್ಲರಿಗೂ ಮತದಾನ ಆಗ್ತಿರ್ತೈತೆ. ಅದಕ್ಕೆ ನೀವೆಲ್ಲ ರೆಡಿ ಆಗಬೇಕು. ಗಾಡಿ ಘೋಡ ಎಲ್ಲ ನಮ್ದಿರ್ತೈತಿ, ನೀವು ಮಾಡಿ ಎಲೆಕ್ಷನ್ ಅದ ಗೊತ್ತಾಗ್ತದ್ರಿ ಗೌಡ್ರೆ? ಗೊತ್ತಾಯ್ತಿಲ್ಲ? ಇದಂದ್ರೆ ಗೊತ್ತಾಯ್ತಿಲ್ಲ. ಅದಕ್ಕೆ ಎಲ್ಲ ಅಲ್ಲ ಗಾಡಿ ಕೂಡ ಎಲ್ಲಾನು ನಾವು ಮಾಡ್ತೀವಿ ಅನ್ನ ಸಾಹೇಬ್ ಜೊಲ್ಲೆ ನಾವು. ಅದಕ್ಕೆ ನೀವು ಗಾಡಿ ಓಡಿಸಿ ಬಿಡಬೇಡ್ರಿ. ಒಟ್ಟಾಗಿ ನಾವು ಚಲೋ ಕೆಲಸ ಮಾಡಿದ್ರೆ ಇನ್ನೂ ಚಲೋ ಕೆಲಸ ಮಾಡ್ಬೇಕು. ಯಾಕಂದ್ರೆ ನಾವೆಲ್ಲ ಒಂದು ಬಿಸಿ ಕೇಳಕ್ಕೆ 3 ತಿಂಗಳು ಹೋಗಿ ಇರಬಾರ್ದು. ಯಾರು ಕಮ್ಮಿ ಬೇಕಂದ್ರೆ ಇನ್ನೊಂದು ಕಡೆ ಕಾಯಬಾರ್ದು. ಇವತ್ತಾದ್ರೆ ಡೈರೆಕ್ಟರ್ಗಳು ಪವರ್ಸ್ ಕೊಡ್ಬೇಕು, ಅಲ್ಲೇ ರೈತರು ಬಂದು ಅವ್ರ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಮಾಡಿದ್ರೆ ಅಂದ್ರೆ ಯಾಕೆ ಬಂದ್ರೆ ನೀವು ಅವ್ರ ಮೊದಲಿಗೆ ಕ್ವಶನ್ ಮಾಡಿ ಕೇಳ್ಬೋದು. ಅದಕ್ಕೆ ಇದೆಲ್ಲ ನಿಮ್ ಒಳ್ಳೆ ಉಜ್ವಲ ಭವಿಷ್ಯತಿ ದಯಮಾಡಿ. ಯಾಕಂದ್ರೆ ನಾವೆಲ್ಲ ಮಾತಾಡ್ತಿರ್ತೀವಿ, ಯಾಕಂದ್ರೆ ಮೊನ್ನೆಲ್ಲ ನಾವು ಸಂಕೇಶ್ವರ ಹುಕ್ಕೇರಿ ಮುಖಂಡರು ಅನ್ನ ಸಾಹೇಬ್ ಜೊಲ್ಲೆ ಮಾತಾಡ್ತೀವಿ. ಇಡೀ ಭಾರತ ದೇಶದಲ್ಲಿ ಹುಕ್ಕೇರಿ ವಿಧಾನಸಭಾ ಮತದಾರರು ನೀವು ಏನಂತಂದ್ರೆ ನಿಮ್ಮಂತ ದೇಶದಾಗ ಇಷ್ಟು ಒಳ್ಳೆ ಮಂದಿ ಎಲ್ಲಿ ಇಡೀ ದೇಶದಾಗ ಬರೀ ಇಲ್ಲ.
ಅಂದ್ರೆ ಎಷ್ಟಂದ್ರೆ ನೀವು ಇದ್ದಾದ ಸಮಾಧಾನ, ಶಾಂತ, ಯಾರಿಗೂ ಪ್ರಶ್ನೆ ಮಾಡೋದಿಲ್ಲ, ಪಾಪ ಸುಮ್ಮನೆ ಇರ್ತೀರಿ. ನಮ್ಮ ಕಡೆ ಆದ್ರೆ ನಮ್ಮ ಮಂದಿ ಬಂದು ಜಗಳ ತೆಗಿತಾರೆ ಆಗ. ಯಾಕಂದ್ರೆ ಬಂದ್ ಯಾಕಂತೇಳಿ ಇಷ್ಟು ನಾವಿದ್ರು ಸಮೀಪ ಇದ್ರು ಮಂದಿ ನಮಗೆ ಬಂದು ಪ್ರಶ್ನೆ ಮಾಡ್ತಾರೆ, ಕೇಳ್ತಾರೆ. ಅದಕ್ಕೆ ನಾವೆಲ್ಲ ಎಷ್ಟು ಪ್ರೀತಿ ವಿಶ್ವಾಸದಿಂದ ಇರ್ತೀವಿ. ನಿಮ್ಗೆ ಒಂದೇ ಮಾತು ಹೇಳ್ತೇನೆ, ಹೋದ್ ಸಲ MLA election ಆದ್ರೆ ಎಲ್ಲ ಕಡೆ ಬಿಜೆಪಿ ಇತ್ತು. ನಾ ಹೋದ್ ಸಲ ಚುನಾವಣೆಗೆ ಹೋಗಿಲ್ಲ, ಪ್ರಚಾರಕ್ಕೆ ಹೋಗಿಲ್ಲ, ಮನ್ಯಾಗ ಇದ್ದೀನಿ. ಮಂದಿ ನನಗೆ 75,000 ಲೀಡ್ ಹಾರಿಸ್ಕೊಂಡ್ಬಂದ್ರೆ ನಾ ಎಲ್ಲೂ ಹೋಗಿಲ್ಲ. ಯಾಕಂದ್ರೆ ಮಂದಿ ನನಗೂ ಹೇಳ್ತಾರೋ, ನಾ ತಪ್ಪು ಮಾಡಿ ಬೈತಾರೋ, ಅವ್ರು ಬೈದಾಗ ಆಗ್ತದೆ ತಿಳ್ಕೊತಾನ. ಅವ್ರ ನಮ್ಮ ಮಂದಿ ಯಾಕೆ ಬೈತಾರ, ಏನೋ ತಪ್ಪು ಇರ್ಬೇಕಂತ. ಅದಕ್ಕೆ ನಾವು ಮಂದಿನ ಪ್ರಶ್ನೆ ಮಾಡಕ್ ಬಿಡ್ಬೇಕು, ಅವ್ರ ಒತ್ತು ಹಿಡಿಬಾರ್ದು. ಅದಕ್ಕೆ ನಾವು ನಿಮ್ಗೆ ಒಳ್ಳೆಯ ಒಂದು ಅವಕಾಶ ಬಂದೈತಿ ವಿದ್ಯುತ್ ಸಹಕಾರಿ ಇದ್ರ ಮುಖಾಂತರ. ಅದಕ್ಕೆ ತಾವು ದಯಮಾಡಿ ಈ ಚುನಾವಣೆ ನಮ್ಮ ಪ್ಯಾನಲ್ ಅಪ್ಪನಗೌಡ ಹೆಸರ ಮೇಲೆ ನಾವು ಪ್ಯಾನಲ್ ಮಾಡ್ತಾ ಇದೀವಿ. ಅದಕ್ಕೆ ಆಶೀರ್ವಾದ ಕೊಟ್ಟು ಅದ್ರಾಗ ಸತೀಶ್ ಜಾರಕಿಹೊಳಿ ಇರ್ತಾರೆ, ಅಣ್ಣಾ ಸಾಹೇಬ್ ಜೊಲ್ಲೆ ಇರ್ತಾರೆ, ನಾವು ಎಲ್ಲ ಪಕ್ಷ ಕೂಡಿ ಮಾಡ್ತೀವಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತೀವಿ. ಅದ್ರ ಜೊತೆಗೆ.